ನಮಸ್ಕಾರ ಎಲ್ಲರಿಗೂ. ಈಗ ನಾನು ಹೇಳ್ಕೊಡೋಕ್ಕೆ ಹೊರಟಿರೋದು MS ಎಕ್ಸೆಲ್ನಲ್ಲಿ ಹೈಪರ್ ಲಿಂಕ್ನ ಹೇಗೆ ನಾವು ಬಳಸ್ಬೋದು ಮತ್ತು ಅದರ ಉಪಯೋಗ ಹೇಗೆ ಅನ್ನೋದನ್ನು ಹೇಳ್ಕೊಡ್ತೇನೆ ಎರಡು ವಿಧಾನದಲ್ಲಿ. ಮೊದಲನೇ ವಿಧಾನ ನೋಡಿ, ನೀವು MS ಎಕ್ಸೆಲ್ನ ಓಪನ್ ಮಾಡಿದಾಗ ಸಾಮಾನ್ಯವಾಗಿ ನಿಮಗೆ ಶೀಟ್ಗಳು ಹೀಗೆ ಕಾಣ್ತವೆ. ಹಲವಾರು ಶೀಟ್ಗಳು ಈ ರೀತಿ ಇರ್ತದೆ. ಒಂದೇ ಶೀಟಿನಲ್ಲಿ ನಾವು ಈ ರೀತಿ ಸಬ್ ಶೀಟ್ಗಳನ್ನ ಕಾಣಕ್ಕೆ ಸಿಗುತ್ತೆ. ಮತ್ತು ನಾವು ಕೆಲಸನ ಈ ರೀತಿ ಮಾಡ್ಕೋಬೋದು. ಒಂದೊಂದು ಶೀಟ್ನಲ್ಲಿ ಒಂದೊಂದು ಕೆಲಸಗಳು ಅಥವಾ ಮಾಹಿತಿಗಳನ್ನ ದಾಖಲು ಮಾಡಿ ನಾವು ಈ ರೀತಿ ಇಟ್ಕೊಂಡಿರ್ಬೋದು. ಈಗ ನಾನು ಸುಮ್ಮನೆ ಇದನ್ನು ಬ್ಲ್ಯಾಂಕಾಗಿ ತೋರಿಸ್ತಾ ಇದ್ದೀನಿ. ಮತ್ತು ಈಗ ಹೈಪರ್ ಲಿಂಕ್ನ ಮೊದಲನೇ ವಿಧಾನ ಬಳಕೆ ಮಾಡೋದು ಹೇಗೆ ಅಂತಂದರೆ ನೋಡಿ, ಈಗ ನಾನು ಪ್ರತಿಯೊಂದು ಈ ಶೀಟ್ಗೆ ಈ ರೀತಿನೇ ಹೋಗಬೇಕಾಗ್ತದೆ. ಪ್ರತಿಯೊಂದಕ್ಕೂ ಸಾಮಾನ್ಯ ಜ್ಞಾನದಲ್ಲಿ ನಾವು ಈ ರೀತಿ ಹೋಗಬೇಕಾಗ್ತದೆ. ಅದನ್ನೇ ನಾನು ಸ್ವಲ್ಪ ಶಾರ್ಟ್ಕಟ್ ಮಾಡ್ಕೋತೀನಿ. ಹೇಗೆಪ್ಪ ಅಂತಂದರೆ ಈ ರೀತಿ ಹೆಸರನ್ನ ಬರ್ಕೊಳ್ಳೋಣ. ಇಲ್ಲಿ ಮೊದಲನೇ ಹೆಸರು, ನಂತರ ಎರಡನೇ ಹೆಸರು, ಮೂರನೇದು ಹೆಸರು, ನಾಲ್ಕನೇ ಹೆಸರು, ಹಾಗೆ ಐದನೇ ಹೆಸರು, ಆರನೇ ಹೆಸರು. ಈಗ ಇಲ್ಲಿ ಹೆಸರುಗಳು ಇರೋದ್ರಿಂದ ಇಲ್ಲಿಗೆ ಹೈಪರ್ ಲಿಂಕ್ನ ಕನೆಕ್ಟ್ ಮಾಡಿದ್ರೆ, ಲಿಂಕ್ ಮಾಡಿದ್ರೆ, ಒಂದು ಕ್ಲಿಕ್ ಮಾಡಿದ ಕೂಡಲೇ ಆ ಒಂದು ಶೀಟಿಗೆ ಅದು ಲಿಂಕ್ ಆಗಿ ಓಪನ್ ಆಗ್ತದೆ. ಅದು ಹೇಗಪ್ಪ ಅಂದರೆ ನೋಡಿ, ರಾಮ ಅನ್ನೋ ಒಂದು ಶೀಟ್ ಓಪನ್ ಮಾಡಿದ್ದೇನೆ. ಆ ಶೀಟಿಗೆ ನಾನು ಲಿಂಕ್ ಮಾಡ್ಕೋತೀನಿ. ಇದಕ್ಕೇನು ಮಾಡಬೇಕಪ್ಪ ಅಂದರೆ ನಮ್ಮ ರೈಟ್ ಬಟನ್ನ ಕ್ಲಿಕ್ ಮಾಡಿ ಇಲ್ಲಿ ಲಿಂಕ್ ಅನ್ನೋ ಒಂದು ಆಪ್ಷನ್ ಇರುತ್ತೆ. ಇಲ್ಲಿ ಬಂದು ಲಿಂಕ್ ಟು ಅಂತ ಇರುತ್ತೆ. ಮತ್ತು ನೋಡಿ, ಟೆಕ್ಸ್ಟ್ ಟು ಡಿಸ್ಪ್ಲೇ ಅಂತ ಆಪ್ಷನ್ ಕಾಣ್ತಾ ಇದೆ. ಅಲ್ಲಿ ಏನು ಶೀಟಿನ ಹೆಸರಿದೆ ಆ ಶೀಟ್ದು ಹೆಸರು ಕಾಣ್ತಾ ಇದೆ, ಇಲ್ಲಿ ಡಿಸ್ಪ್ಲೇ ಆಗ್ತಾ ಇದೆ. ಮತ್ತು ಇಲ್ಲಿ 3-4 ವಿಧಾನಗಳಲ್ಲಿ ಲಿಂಕ್ಗಳಿದೆ. ಈಗ ಸದ್ಯಕ್ಕೆ ನನಗೆ ಈ ಒಂದು ಶೀಟಿನ ಒಳಗಡೆ ಇರುವಂಥ ಅಷ್ಟು ಸಬ್ ಶೀಟ್ಗಳಿಗೆ ಲಿಂಕ್ ಆಗಬೇಕು. ಅದನ್ನು ಹೇಗೆ ಮಾಡ್ಕೋಬೋದಪ್ಪ ಅಂದರೆ ನೋಡಿ, ಪ್ಲೇಸ್ ಇನ್ this document ಅಂತ ಏನಿದೆ ಇಲ್ಲಿಗೆ ಕ್ಲಿಕ್ ಮಾಡಿ. ನಂತರ ನೋಡಿ, ನನಗೆ ಯಾವ ಶೀಟಿಗೆ ಲಿಂಕ್ ಬೇಕು ಆ ಶೀಟಿಗೆ ಹೋಗಬೇಕು. ನೋಡಿ, ನನಗೀಗ ಮೊದಲನೇದಾಗಿ ರಾಮ ಅನ್ನೋ ಶೀಟಿಗೆ ಲಿಂಕ್ ಬೇಕು. ಈ ಶೀಟಿಗೆ ನಾನು ಕ್ಲಿಕ್ ಮಾಡಿದ್ದೇನೆ. ಮತ್ತು ಟೈಪ್ the cell reference ಅಂತ ಇದೆ. ಈ ರಾಮ ಅನ್ನೋ ಶೀಟಿನ ಮೊದಲನೇ ಕಾಲಮ್ ಅಂದರೆ ಎ ಕಾಲಮಿನ ಮೊದಲನೇ ರೋ A1, ಇದಕ್ಕೆ ಇದು ಕನೆಕ್ಟ್ ಆಗುತ್ತೆ. ಈ ರೀತಿ ಸೆಲೆಕ್ಟ್ ಮಾಡೋದ್ರಿಂದ ನಾವು A2 ಸೆಲ್ನ ಸೆಲೆಕ್ಟ್ ಮಾಡ್ಕೋಬೋದು, A3 ಅಂತಲೂ ಮಾಡ್ಕೋಬೋದು, ಯಾವ್ದು ಬೇಕಾದರೂ ಮಾಡ್ಕೋಬೋದು.
ಆ ಪರ್ಟಿಕ್ಯುಲರ್ ಸೆಲ್ಲಿಗೆ ಅದು ಲಿಂಕ್ ಆಗಿ ಹೋಗ್ತದೆ. ಈಗ ನೋಡಿ, ನಾನು ಸಿಂಪಲ್ ಆಗಿ ಹೇಳ್ಕೊಡ್ತೀನಿ. ಇದು ಸೆಲೆಕ್ಟ್ ಮಾಡಿದ ನಂತರ ಓಕೆ ಮಾಡೋಣ. ನೋಡಿ, ಇಲ್ಲಿ ಹೈಪರ್ ಲಿಂಕ್ ಅಂಡರ್ಸ್ಕೋರ್ ಥರ ಕ್ಲಿಕ್ ಆಗಿದೆ. ಈಗ ನೋಡಿ, ಕ್ಲಿಕ್ ಮಾಡೋಣ ಒಂದ್ಸರ್ತಿ. ನೋಡಿ, ಹೀಗೆ ಬಂತು. ಅದೇ ರೀತಿ ಈ ಸೆಲ್ಲಿಗೂ ಮಾಡ್ಕೋಬೇಕು ಅಂದಾಗ ಪುನಃ ಅದೇ ಸ್ಟೆಪ್ಸ್ನ ನಾವು ಫಾಲೋ ಮಾಡಬೇಕಾಗ್ತದೆ. ಈಗ ಕೃಷ್ಣ ಅನ್ನೋ ಸೆಲ್ಲಿಗೆ ಹೋಗೋಣ. ನೆಕ್ಸ್ಟ್ ಓಕೆ ಕೊಡೋಣ. ನೋಡಿ ಕೃಷ್ಣ ಅನ್ನೋ ಶೀಟಿಗೆ ಓಪನ್ ಆಯಿತು. ಎ ಕಾಲಮಿನ ಮೊದಲನೇ ರೋಗೆ ಕನೆಕ್ಟ್ ಆಗಿದೆ. ಈಗ ನಾನು ಮೂರನೇದಕ್ಕೆ ಹನುಮ ಅನ್ನೋ ಶೀಟಿಗೆ ಲಿಂಕ್ ಮಾಡ್ತೀನಿ. ಹೈಪರ್ ಲಿಂಕ್ನ ಈಗ ಸ್ವಲ್ಪ ಚೇಂಜ್ ಮಾಡೋಣ. ಹನುಮ ಸೆಲೆಕ್ಟ್ ಮಾಡ್ತೇನೆ. ಇಲ್ಲಿ C3 ಅಂತ ಕೊಡೋಣ. ಕಾಲಮ್ ಸಿ ನಲ್ಲಿ ಮೂರನೇ ರೋಗೆ ಸೆಲೆಕ್ಟ್ ಮಾಡಿದ್ದೇನೆ. ಓಕೆ ಕೊಡೋಣ. ಈಗ ಕ್ಲಿಕ್ ಮಾಡೋಣ ಆ ಲಿಂಕ್ಗೆ. ನೋಡಿ, ಸಿ ಕಾಲಮ್ನಲ್ಲಿ ಮೂರನೇ ರೋಗೆ ಬಂದಿದೆ. ಗೊತ್ತಾಯ್ತಲ್ಲ? ಈಗ ನೋಡಿ, ಇದು ಬಹಳ ಸಮಯನ ಕಳೆಯುತ್ತೆ. ಈ ರೀತಿ ಒಂದೊಂದೇ ಲಿಂಕ್ ಮಾಡ್ಬೇಕಂತೇಳಿದ್ರೆ ಬಹಳ ಸಮಯ ಆಗುತ್ತೆ. ಅದಕ್ಕೆ ನಾವೇನು ಮಾಡ್ಬೋದು ಅಂತೇಳಿದ್ರೆ, ಇದಕ್ಕೆ ಪರ್ಯಾಯ ವಿಧಾನ ಒಂದು ಇದೆ. ಅದನ್ನು ಅಳವಡಿಸೋದ್ರಿಂದ ನಮ್ಮ ಸಮಯ ಬಹಳ ಉಳಿತಾಯ ಆಗುತ್ತೆ. ಅದು ಹೇಗಪ್ಪ ಅಂದರೆ, ಅದು ಎರಡನೇ ವಿಧಾನ ನಾನೀಗ ಹೇಳ್ಕೊಡಕ್ಕೆ ಹೊರಟಿರೋದು. ಗಮನ ಇಟ್ಟು ನೋಡಿ. ಇದನ್ನೆಲ್ಲ ತೆಗೆದುಬಿಡೋಣ. ಈಗ ಒಂದು ಸೀರಿಯಲ್ ನಂಬರ್ನ ನಾವು ಹಾಕೊಳ್ಳೋಣ. 1 2 3 4 5 6 7 ಅಂತ ಇಟ್ಕೊಳ್ಳೋಣ. ಈಗ ನನ್ನ ಹತ್ರ ಒಂದು ಫಾರ್ಮುಲಾಸ್ ಇದೆ, ಅದನ್ನು ನಾವು ಕಾಪಿ ಪೇಸ್ಟ್ ಮಾಡಿ ಅಳವಡಿಸೋಣ ಇದಕ್ಕೆ. ಈಗ ನೋಡಿ, ಮೊದಲನೇದಾಗಿ ಇಲ್ಲಿ ಫಾರ್ಮುಲಾ ಬಾರ್ ಅಂತ ಇದೆಯಲ್ಲ, ಇಲ್ಲಿಗೆ ಹೋಗೋಣ. ನಂತರ ನೇಮ್ ಮ್ಯಾನೇಜರ್ ಅಂತ ಒಂದು ಆಪ್ಷನ್ ಇದೆ, ಅದನ್ನು ಕ್ಲಿಕ್ ಮಾಡೋಣ. ನೋಡಿ, ಇಲ್ಲಿ ನಾನು ಆಗಲೇ ಬರೆದಿಟ್ಟಿದ್ದೇನೆ ಫಾರ್ಮುಲಾನ. ಇಲ್ಲಿ ನಾವು ಹೊಸದಾಗಿ ಬರಿಬೇಕಂದಾಗ ಇಲ್ಲಿ ಹೆಸರನ್ನ ಕೊಟ್ಕೋಬೋದು. ನನಗೆ ಯಾವ ಹೆಸರು ಬೇಕು ಆ ಹೆಸರನ್ನ ಕೊಟ್ಕೊಳ್ಳೋಣ. ನಂತರ ಇಲ್ಲಿ ಫಾರ್ಮುಲಾನ ಟೈಪ್ ಮಾಡೋಣ. ಆಗಲೇ ನಾನು ಬರೆದಿಟ್ಟಿರೋದ್ರಿಂದ ನೋಡಿ, ಹೆಸರನ್ನ ಲಿಂಕ್ ಶೀಟ್ಸ್ ಅಂತ ಕೊಟ್ಟಿದ್ದೇನೆ, ಮತ್ತು ಫಾರ್ಮುಲಾನ ರೆಫರ್ ಮಾಡಿದ್ದೀನಿ. ಇಲ್ಲಿ ಏನಂತ ಇಲ್ಲಿ ನೀವು ನೋಡ್ಕೋಬೋದು.
ನೋಡಿ, ಇಲ್ಲಿ ಬರೆದಿಟ್ಟಿದ್ದೀನಿ. ಇದನ್ನು ನೀವು ಕಾಪಿ ಮಾಡಿ ಬರ್ಕೋಬೋದು, ಪೇಸ್ಟ್ ಮಾಡ್ಕೋಬೋದು ಡೈರೆಕ್ಟಾಗಿ. ನೆಕ್ಸ್ಟು ಇದನ್ನು ಕ್ಲೋಸ್ ಮಾಡೋಣ. ಇದಾದಮೇಲೆ ನಾವು ಈಗ ಅದು ಮಾಡೋದ್ರಿಂದ ಇಂಡೆಕ್ಸ್ ಓಪನ್ ಆಗಿರುತ್ತೆ. ಈಗ ನಾವು ಒಂದು ಇಂಡೆಕ್ಸನ್ನು ಫಾರ್ಮುಲಾ ಹಾಕೊಳ್ಳೋಣ. ನೋಡಿ, ಇಂಡೆಕ್ಸ್ ಫಾರ್ಮುಲಾದಲ್ಲಿ ಆಗಲೇ ನೋಡಿದ ಹಾಗೆ ಲಿಂಕ್ ಶೀಟ್ಸ್ ಅಂತೇಳಿ ನಾನು ಆ ನೇಮ್ನ ಕ್ರಿಯೇಟ್ ಮಾಡಿದ್ದೆ. ನೋಡಿ, ಲಿಂಕ್ ಶೀಟ್ಸ್ ಅಂತ ಇದೆ. ಈಗ ಇದಾದ ನಂತರ ಒಂದು ಕಾಮ ಕೊಟ್ಟು ಎ ಕಾಲಮಿನ ಸೀರಿಯಲ್ ನಂಬರ್ 1 2 ನೋಡಿ ಇಲ್ಲಿಗೆ ಬಂದಿದೆ. ಈಗ ಇದನ್ನು ಕ್ಲೋಸ್ ಮಾಡೋಣ ಬ್ರ್ಯಾಕೆಟನ್ನು. ನೋಡಿ, ಈ ಶೀಟಿನ, ಈ MS Excel ಶೀಟಿನ ಮೊದಲನೇ ಶೀಟಿನ ಹೆಸರು ಸಮ್ಮರಿ ಅಂತ ಇದೆ. ಇದು ನಾನು ಮೊದಲೇ ಬರೆದಿಟ್ಕೊಂಡಿದ್ದೀನಿ, ಹಾಗಾಗಿ ನಿಮಗೆ ಕಾಣಿಸ್ತಾ ಇದೆ. ನೆಕ್ಸ್ಟ್ ನೋಡಿ, ಇದನ್ನು ಕಾಪಿ ಮಾಡಿ ಹಾಗೆಯೇ ಈ 7 ಸೆಲ್ಗೂ ನಾವು ಪೇಸ್ಟ್ ಮಾಡೋಣ. ನೋಡಿ, ನಮ್ಮ ಏನು ಸಬ್ ಶೀಟ್ಸ್ ಇಲ್ಲಿದೆ, ರಾಮ, ಕೃಷ್ಣ, ಹನುಮ, ಶಿವ, ಶಕ್ತಿ, ಶಂಕರ ಅಂತ ನೋಡಿ ಅಷ್ಟು ಹೆಸರುಗಳು ಆಟೋಮೆಟಿಕ್ ಆಗಿ ಬಂದಿದೆ. ನಾನು ಟೈಪ್ ಮಾಡೋದು ತಪ್ಪಿತು, ಮತ್ತೆ ಆ ಸಮಯ ಕೂಡ ಉಳಿತು. ಈಗ ಕಡೆ ಸ್ಟೆಪ್ ಏನು ಮಾಡ್ಬೇಕಂತ ಹೇಳಿದ್ರೆ ಇನ್ನೊಂದು ಫಾರ್ಮುಲಾ ಇದೆ, ಅದನ್ನ ಕಾಪಿ ಪೇಸ್ಟ್ ಮಾಡೋಣ ಇಲ್ಲಿಗೆ. ಅದನ್ನು ಕೂಡ ನೀವು ನೋಡ್ಬೋದು. ನೋಡಿ, ಇದು ಕಡೆಯ ಸ್ಟೆಪ್ಪು. ಹೈಫರ್ ಲಿಂಕನ್ನು ನಾನಿಲ್ಲಿ ಕಾಪಿ ಮಾಡಿ ಇಟ್ಟಿದ್ದೀನಿ, ಬರೆದಿದ್ದೀನಿ. ಈ ಕಾಪಿ ಪೇಸ್ಟ್ ಮಾಡೋ ಮೂಲಕ ನೀವು ಬಹಳ ಸಮಯನ ಉಳಿತಾಯ ಮಾಡ್ಬೋದು. ನೋಡಿ, ಬಿ ಕಾಲಮಿನ ಮೊದಲನೇ ಶೀಟಿಗೆ ನಾನು ಲಿಂಕ್ ಮಾಡ್ತಾ ಇದ್ದೇನೆ. ನಂತರ ಇಲ್ಲಿ ಹೆಸರನ್ನು ಕೊಟ್ಟಿದ್ದೇನೆ, ಕ್ಲಿಕ್ ಅಂತೇಳಿ ಕೊಟ್ಕೊಂಡಿದ್ದೇನೆ. ನಿಮಗೆ ಯಾವ ರೀತಿ ಬೇಕೋ ಆ ಹೆಸರನ್ನ ಕೊಟ್ಕೋಬೋದು. ಹಾಗೆ ಕೊಡೋದ್ರಿಂದ ನೋಡಿ ಇಲ್ಲಿ ಹೆಸರು ಬಂದಿದೆ, ಹೈಫರ್ ಲಿಂಕ್ ಕೂಡ ಆಗಿದೆ. ಇದಾದ ನಂತರ ಇದನ್ನು ಕಾಪಿ ಮಾಡಿ ಇಲ್ಲಿ ಪೇಸ್ಟ್ ಮಾಡ್ಕೊಳ್ಳೋಣ ಒಟ್ಟಿಗೆ. ನಂತರ ನೋಡಿ, ಈಗ ನಾನು ಕ್ಲಿಕ್ ಮಾಡೋದ್ರಿಂದ ನೋಡಿ ಇದು ಮೊದಲನೇ ಶೀಟು. ಈಗ ನೋಡಿ ರಾಮ ಶೀಟಿಗೆ ಹೋಗ್ಬೇಕು, ನೋಡಿ ಬಂದಿದೆ. ಕ್ಲಿಕ್ ಮಾಡಿದ ಕೂಡಲೇ ಕ್ಲಿಕ್ ಆಗ್ತಾ ಲಿಂಕ್ ಆಗಿ ಹೋಗ್ತಾ ಇದೆ. ನೋಡಿ ಕೃಷ್ಣನ ಶೀಟಿಗೆ ಬಂದಿದೆ. ಹಾಗೆ ನನಗೆ ಈಗ ಡೈರೆಕ್ಟಾಗಿ ನನಗೆ ಶಂಕರನ ಶೀಟನ್ನು ಓಪನ್ ಮಾಡಬೇಕು ಇನ್ಫಾರ್ಮೇಷನ್ಗೋಸ್ಕರ. ಕ್ಲಿಕ್ ಮಾಡ್ತೇನೆ, ನೋಡಿ ಶಂಕರನ ಶೀಟ್ ಬಂದಿದೆ. ಈ ರೀತಿ ಎರಡು ರೀತಿಯಲ್ಲಿ ನಾವು ಹೈಫರ್ ಲಿಂಕನ್ನು ಉಪಯೋಗ ಮಾಡ್ಬೋದು ಮತ್ತು ನಮ್ಮ ಸಮಯನ ಕಾಪಾಡ್ಕೋಬೋದು. ಧನ್ಯವಾದಗಳು.